ನೋಡಿ, ಇದು ಗೋಡೆ ಕ್ಯೂರಿಂಗ್ ಮಾಡಿದ್ದೀವಿ. ಇದು ಈ ಕಡೆ ಕ್ಯೂರಿಂಗ್ ಮಾಡಿಲ್ಲ. ಎಲ್ಲರೂ ಕೇಳ್ತಾರೆ, ನಾನೊಂದು ವೀಡಿಯೋ ಹಾಕಿದ್ದಕ್ಕೆ ಕೇಳ್ತಾ ಇದ್ರು ಎಲ್ಲರೂ, ಹಿಂದಿಯವ್ರು ಮಾಡೋ ಪ್ಲಾಸ್ಟಿಂಗಿಗೂ ನಮ್ಮ ಪ್ಲಾಸ್ಟಿಂಗಿಗೂ ಏನು ಡಿಫ್ರೆನ್ಸು, ಹಿಂದಿಯವ್ರು ಮಾಡೋದು ಹಂಗಿರಲ್ಲ ಹಿಂಗಿರಲ್ಲ ಅದು ಇದು ಅಂತ ಹೇಳ್ತಾ ಇರ್ತಾರೆ. ಒಂದು ಸೆಕೆಂಡ್ ನೋಡಿ, ಇದು ಕೆರಿತಾ ಇದ್ದೀನಿ, ಉದುರ್ತಾ ಐತೆ, ಕಾಣಿಸ್ತಾ ಇದೆಯಾ ಇಲ್ಲ? ಒಂದು ಸೆಕೆಂಡ್ ನೋಡಿ, ಕಾಣಿಸ್ತಾ ಐತಲ್ಲ, ಇದು ಹಿಂದಿಯವ್ರು ಮಾಡಿರೋ ಪ್ಲಾಸ್ಟಿಂಗ್ ಇದು ಕಾಣಿಸ್ತಾ ಐತಲ್ಲ, ಇದೆಲ್ಲ ಹಿಂದಿಯವ್ರು ಮಾಡಿರೋ ಪ್ಲಾಸ್ಟಿಂಗ್ ಇದು. ನಮ್ಮವ್ರು ಮಾಡಿರೋ ಪ್ಲಾಸ್ಟಿಂಗ್ ಹೆಂಗೈತೆ ಅಂತ ತೋರಿಸ್ತೀನಿ ಬನ್ನಿ. ಆಮೇಲೆ ಇದು ಕೆರೆದ್ರೆ, ಇದು ನೀರು ಹಾಕಿದ್ರೆ ನೋಡ್ರಿ, ಅಲ್ಲೇ ಅಲ್ಲೇ ನೀರು ಕೆಳಗೆ ಬಿಡೋದೇ ಇಲ್ಲ ನೋಡ್ರಿ. ಇದರಲ್ಲಿ ಒಂದು ಡಬ್ಬ ನೀರು ಐತಿ ನೋಡ್ರಿ, ಅಷ್ಟೇ ಜೀ ಅಂತ ಎಳೆದು ಬಿಸಾಕ್ಬಿಡ್ತದೆ ನೋಡ್ರಿ, ಕಾಣಿಸೋದೇ ಇಲ್ಲ ನೋಡಿ, ಅಷ್ಟೇ ಜೀ ಅಂತ ಎಳೆದು ಬಿಸಾಕ್ತದೆ. ಸೌಂಡು ಹೆಂಗೆ ಕೇಳಿಸ್ತಾ ಇದೆ ನೋಡಿ. ಇದು ಹಿಂದಿಯವ್ರು ಮಾಡಿರೋ ಪ್ಲಾಸ್ಟಿಂಗ್ ಇದು. ನಮ್ಮ ಕನ್ನಡದವ್ರು ಮಾಡಿರೋ ಪ್ಲಾಸ್ಟಿಂಗು ಯಾವ ಥರ ಐತೆ ಅಂತ ನೋಡಿಸ್ತೀನಿ. ನೋಡಿದ್ರಲ್ಲ ಹಿಂದಿಯವ್ರ ಪ್ಲಾಸ್ಟಿಂಗ್ ಯಾವ ಥರ ಇದೆ ಅಂತ ನೋಡಿ. ಫುಲ್ ನೀರು ಹಾಕ್ದೆ ಗೋಡೆಗೆ, ರಪ್ ಅಂತ ಕುಡಿದು ಬಿಸಾಕ್ತು. ಅದೇ ಇವಾಗ ನಮ್ಮವ್ರು ಪ್ಲಾಸ್ಟಿಂಗ್ ಮಾಡಿರೋ ಗೋಡೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ಗೋಡೆ ಈ ಹೊರಗಡೆ ಇರೋದು ನಮ್ಮವ್ರು ಮಾಡಿರೋ ಪ್ಲಾಸ್ಟಿಂಗ್ ನೋಡಿ. ಇದಕ್ಕೆ ಯಾರು ತೋರಿಸ್ಲಾ ನೋಡಿ, ಮಾರ್ಕ್ ಬೀಳ್ತಾ ಆಯ್ತಷ್ಟೇ, ಮಾರ್ಕ್ ಬೀಳ್ತಾ ಆಯ್ತು ಅಷ್ಟೇ ನೋಡಿ. ಹೆಂಗೆ ಕ್ಯೂರಿಂಗ್ ಆಗುತ್ತೆ ನೋಡಿ ನಮ್ಮವ್ರು ಮಾಡಿರೋದು, ಹಿಂದಿಯವ್ರು ಮಾಡಿರೋದು ನೋಡಿ. ಅಷ್ಟೇ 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 ಜೀ ಅಂತ ಎಳ್ಕೊಂಬಿಡ್ತದೆ, ಕಾಣಿಸ್ತಾ? ಈ ಥರ ಹಿಂದಿಯವ್ರ ಪ್ಲಾಸ್ಟಿಂಗು ಯಾವುದು, ನಮ್ಮ ಪ್ಲಾಸ್ಟಿಂಗ್ ಯಾವುದು ಅಂತ ಗೊತ್ತಾಗ್ತದೆ ನೋಡಿ. ಇದ್ರಲ್ಲಿ ಒಂದೇ ಡಬ್ಬ ತಗೊಂಬಂದಿದ್ದು, ಅರ್ಧ ಅಲ್ಲಿ ಹಾಕಿದ್ದೀನಿ, ಎಷ್ಟಾಗ್ಲ ನೆಂದೈತೆ. ಇನ್ನೊಂದು ಡಬ್ಬ ಎತ್ಕೊ ನೀರು. ನೋಡಿ, ಇದು ಒಂದು ಡಬ್ಬ ನೀರಿದು, ಇದರಲ್ಲಿ ಅರ್ಧ ಇಲ್ಲೂ ಇತ್ತೀನಿ ನೋಡಿ. ಹಾಂ, ಅರ್ಧ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಫೀಲಿಂಗ್ ಆಯಿತು. ನಾನು ಚೂರು ಹಾಕ್ಬಿಡ್ತೀನಿ ಅರ್ಧಕ್ಕೆ. ಹ್ಞೂ ನೋಡಿ, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ ಹಾಕ್ತೀನಿ, ಇಲ್ಲಿರೋ ಅರ್ಧ ಡಬ್ಬ ನೋಡಿ. ಎಷ್ಟಾಗ್ಲ ನೀರು ಕ್ಯೂರಿಂಗ್ ಆಗೈತೆ, ಇದೆಷ್ಟಾಗ್ಲ ಆಗೈತೆ. ಇದು ಹಿಂದಿಯವ್ರು ಮಾಡಿರೋದು, ಇದು ಕನ್ನಡದವ್ರು ಮಾಡಿರೋದು, ಇಷ್ಟೇ ಡಿಫ್ರೆನ್ಸು.